ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಟೆಂಡರ್ ರದ್ದು ಮಾಡಲೇಬೇಕು.
ಈ ಕೆಲಸ ಮುಗಿಬೇಕಲ್ಲ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಕ್ಯಾನ್ಸಲ್ ಆಗ್ಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ನಮಸ್ಕಾರ ಸರ್. ಈಗ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳಿಗೆ ಸುಮಾರು ಇದಕ್ಕಿಂತ ಪೂರ್ವದಲ್ಲಿರುವಂಥ ನಮ್ಮ ಸವಿತಾ ಕಾಳೆ ಮೇಡಮ್ ಅಂತ ಇದ್ದರು. ಅವರಿಗೆ ಕೂಡ ನಾವು ಮೌಖಿಕವಾಗಿ ಗಮನಕ್ಕೆ ತಂದಿದ್ದೇವೆ. ನೋಡ್ರಿ, ನೀವು ಅಂಗವಿಕಲರಿಗೆ ಆದಷ್ಟು ಹೆಚ್ಚಿಗೆ ಅವಕಾಶ ಕೊಡ್ರಿ. ಯಾಕಂದ್ರೆ ಸರ್ಕಾರ ಒಂದು 5% ಅನುದಾನದಾಗ ಅಂಗವಿಕಲರ ನೇಮಕ ಮಾಡಿರಿ, ಅಂಗವಿಕಲರಿಗೆ ಉದ್ಯೋಗ ಕೊಡ್ರಿ ಅಂತೇಳಿ ನಾವು ಪ್ರತಿಯೊಂದು ಸಮಯದಲ್ಲಿ ಕೂಡ ಆ ಒಂದು ಬೇಡಿಕೆ ಇಟ್ಟು ಹೋರಾಟ ಮಾಡ್ತಿದ್ವಿ. ಯಾಕಂದ್ರೆ ಈಗ ಟೆಂಡರ್ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಸುಮ್ಮನೆ ಸರ್ಕಾರ ತಗೊಳ್ಳುವಾಗ ಏನು ಮಾಡ್ತದಪ್ಪ ಅಂದ್ರೆ ಅಂಗವಿಕಲರಿಗೆ ಒಂದು 5% ಅನುದಾನ, ಇದು ಅನುದಾನ ರಿಸರ್ವೇಷನ್ ಇಟ್ಟಿಗೆ ತಗೋತದ. ಅಂಥದ್ರಾಗ ಈ ನಮ್ಮ ಸಹಾಯವಾಣಿ ಅಂತೇಳಿ ನಮ್ಮ ಇಲಾಖೆದವರೇ ನಡೆಸಿ ಹೋಗುವಂಥ ಈ ಒಂದು ಸಹಾಯವಾಣಿ ಏನಿದೆ ಅಲ್ಲ, ಆ ಸಹಾಯವಾಣಿಯಲ್ಲಿ ಸುಮಾರು ಸರ್ಕಾರ ಒಂದು ವರ್ಷಕ್ಕೆ ಒಂದು 10 ಲಕ್ಷ ರೂಪಾಯಿ ಬಜೆಟ್ ಕೊಡ್ತದೆ. ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ ಇವರು ಈ ಒಂದು ಟೆಂಡರ್ ಕರೆದು ಎನ್ಜಿಒಗಳಿಗೆ ಎನ್ಜಿಒಗಳ ಮೂಲಕ ನಮ್ಮ ಅಂಗವಿಕಲರಿಗೆ ತಗೋಬೇಕಂತೇಳಿ ಏನು ಅದಕ್ಕೆ ಆದೇಶ ಸರ್ಕಾರದ ಒಂದು ಗೈಡ್ಲೈನ್ಸ್ ಇರ್ತದೆ. ಆ ಸರ್ಕಾರದ ಗೈಡ್ಲೈನ್ಸ್ ಏನಿರ್ತದಪ್ಪ ಅಂದ್ರೆ ಇವ್ರು ಏನು ಮಾಡ್ಯಾರ, ನಾಲ್ಕು ಮಂದಿ ಒಂದೇ ರೀತಿಯಲ್ಲಿ ಟೆಂಡರ್ ಹಾಕ್ಯಾರ ಅಂತ ಹೇಳಿದ್ರು ನಮಗೆ. ಸರಿಯಪ್ಪ, ನಾಲ್ಕು ಮಂದಿ ಒಂದೇ ರೀತಿಯಲ್ಲಿ ಟೆಂಡರ್ ಹಾಕಿದ್ರ ಒಬ್ಬನ ಟೆಂಡರ್ ಹಾಕಬೇಕು. ಇಲ್ಲ, ಅದೇನು ಮಾಡಿದಾರೆ ಅವರು, ಆ ನಾಲ್ಕು ಮಂದಿದು ಒಬ್ಬಂದೇ ಚೀಟಿ ಹಾಕ್ಯಾರ್ರಿ. ಆ ಮೂರು ಮಂದಿಗೆ ದೂರ ಸರ್ಸ್ಯಾರ. ಆ ನಾಲ್ಕು ಚೀಟಿ ಒಳಗೆ ಒಬ್ಬನೇ ಹೆಸ್ರ. ಆ ನಾಲ್ಕು ಮಂದಿಗೆ ಏನು ಮಾಡ್ಯಾನ ನಾವು ಇದು ಮಾಡಕ್ಕೆ ದೂರ ಸರಿಸ್ಬಿಟ್ಟಾನ. ಹೀಗಾಗಿ ಇವನಿಗೆ ಏನು ಮಾಡ್ಯಾರಪ್ಪ ಅಂದ್ರೆ ಆ ದುಡ್ಡು ತಿಂದು ಅದು ಚೀಟಿ ಎತ್ತಾರ. ಚೀಟಿ ಎತ್ತಿ ಏನು ಮಾಡ್ಯಾರ, ಅದು ಟೆಂಡರ್. ಯಾಕಂದ್ರೆ ಸರ್ಕಾರಿ ಆದೇಶ ಪ್ರಕಾರ ಈ ಟೆಂಡರ್ ಆಗ್ಬೇಕಾದ್ರೆ ಕಂಪಲ್ಸರಿ ಏನು ಮಾಡ್ಬೇಕಪ್ಪ ಅಂದ್ರೆ ಅದು ಅವ್ರಿಗೆ ಏನಪ್ಪ ಅಂದ್ರೆ ಹುಜರ ಹುಜರ ಬರ್ಬೇಕಾಗ್ತದೆ. ಇವ್ರು ಏನು ಮಾಡ್ಯಾರ, ಅವ್ರ ಕಡೆ ರೊಕ್ಕ ತೊಗೊಂಡು ಚೀಟಿ ಎತ್ತಿ ಅದು ಟೆಂಡ್ರ ಒಬ್ಬವನ ಹೆಸರೇ ಮಾಡ್ಯಾರ. XYZ ಅವನ ಹೆಸರು ಏನದು ನಮ್ಗೆ ಗೊತ್ತಿಲ್ಲ ರೀ. ಅವನ ಹೆಸರಲ್ಲೇ ಟೆಂಡರ್ ಮಾಡ್ಯಾರ. ಅವ ಟೆಂಡ್ರ್ ಅವ ಎಲ್ಲಿ ಒಂದು ಹ್ಯಾಂಗೆ ಟೆಂಡರ್ ಒಂದು ಮೂರು ಅಂತದ್ದು ಮ್ಯಾಗ ಅದ. ಅವ ನಮ್ಗೆ ಇಂಟ್ರ್ಯೂ ಮಾಡ್ತಾರಂತ ಅವ್ರು ಟೆಂಡರ್ದವರು. ಏನಪ್ಪ ಅಂದ್ರೆ ನಮ್ಮ ಒಂದು ಅಂಗವಿಕಲತೆಯನ್ನು ನೋಡ್ಲಿಕ್ಕೆ ಅವ್ರು ಇಂಟರ್ವ್ಯೂ ಮಾಡ್ತಾರಂತ. ನಮ್ಮ ಮಾನ್ಯ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳಿಗೆ ಇದು ಗೊತ್ತಿರಬೇಕು. ಯಾಕಂದ್ರೆ ಅಂಗವಿಕಲತೆ ಒಳಗೆ 21 ರೀತಿ ಇರ್ತಾವ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಮತ್ತು ಆ 21 ರೀತಿಯಲ್ಲಿ ಯಾವ್ದು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳಿಗೆ ಗೊತ್ತಿರಬೇಕು. ಯಾಕಂದ್ರೆ ಅದು ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಆ ಪೋಸ್ಟಿಗೆ ಬರ್ಬೇಕಂದ್ರೆ 2 ವರ್ಷ ಅವರು ಟ್ರೈನಿಂಗ್ ಹೋಗಬೇಕು. ಅಂಗವಿಕಲರ ಬಗ್ಗೆ ತಿಳ್ಕೊಬೇಕಾದ್ರೆ ಅವರೇ ಒಂದು 2 ವರ್ಷ ಟ್ರೈನಿಂಗ್ ಮಾಡಬೇಕು. ಅದನ್ನು ಅವ್ರಿಗೆ ಗೊತ್ತಿಲ್ಲ. ಇದನ್ನು ಏನು ಮಾಡ್ರ, ಗಾಳಿಗೆ ತೂರ್ಯಾರ. ಎರಡನೇದು ಏನು ಮಾಡ್ರಪ್ಪ ಅಂತಂದ್ರೆ ಒಂದು ತಿಂಗಳಾಯಿತು ಅವನು ಟೆಂಡರ್ ಪಾಸಾಗಿ. ಈಗ ಒಂದು ತಿಂಗಳ ಅವ್ರಿಗೆ 7 ತಿಂಗಳ ಪಗಾರ ಹಾಕಿಬಿಟ್ಟಾರ. ಈಗಿರುವಂಥ ನಾರ್ಮಲ್ ಜನರಿಗೆ 7 ತಿಂಗಳ ಪಗಾರ ಹಾಕಿದಾರೆ. ಇದು ಹ್ಯಾಂಗೆ ರೀ ಸರ್? ಒಂದು ತಿಂಗಳು ಮಾಡಿರಿ ಪರವಾಗಿಲ್ಲ, ಬಟ್ ಈ ಒಂದು ತಿಂಗಳಾಯ್ತ ಒಂದು ಟೆಂಡರ್ ಆಗಿ ನೀವು 7 ತಿಂಗಳ ಪಗಾರ ಹಾಕಿದ್ರಲ್ಲಿ ಹ್ಯಾಂಗಂದ್ರೆ, ಹೇ ಅದು ಅವಕಾಶ ಆದ ಸರ್ಕಾರಿ ಒಳಗೆ ನಾವು ಮ್ಯಾನೇಜ್ಮೆಂಟ್ದವ್ರು ಇದ್ದೀವಿ, ನಾವು ಯಾವ ರೀತಿ ಮಾಡ್ಕೊಂಡ್ರು ನಡೀತದ ಹೇಳಿ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿ ಹೇಳುವಂಥ ಇವು ಹಾರ್ಕಿ ಉತ್ತರಗಳು ಇವ ಕೊಡ್ತಾನೆ. ಅವ ಟೆಂಡರ್ದವ ಏನು ಮಾಡ್ತಾನೆ ರೀ? ಅವ 5,000 ರೂಪಾಯಿ ಮುರ್ಕೊಂಡು ಆ ಪಾಪ ಅವು ಬಡಪಾಯಿಗಳು ಅವರು ಈಗ ಇವ್ರಿಗೆ ಹೇಳಬೇಕು, ಅವ್ರಿಗೆ ಹೇಳಬೇಕು, ಅವ್ರಿಗೆ ಹೇಳೋಕ್ಕಾಗಲ್ಲ. ಹೀಗಾಗಿ ಅವ್ರು ಏನು ಮಾಡಬೇಕು? ಈಗ ಒಳಗೆ ನುಂಗ್ಕೋತ ಈಗ ಸುಮ್ಮ ಅವ್ರು ಇದ್ದಾರೆ, ಅಲ್ಲಿ ಅಂಗವಿಕಲರು ಯಾರೂ ಇಲ್ಲ. ಹೀಗಾಗಿ ಇವ್ರು ಏನು ಮಾಡ್ಯಾರ, ಆಫೀಸರ್ಗಳು ತಮ್ಮ ಬ್ಯಾಳೆ ಬೇಯಿಸ್ಕೊಳ್ಕತ್ತಾರ, ಅಂಗವಿಕಲರಿಂದ ಅವ್ರು ಬದುಕಲ್ಕತ್ತಾರ ಹೊರತು ಅಂಗವಿಕಲರಿಗೆ ಇವರಿಂದ ಯಾವುದೇ ರೀತಿಯಲ್ಲಿ ಅವಕಾಶ ಒಂದು ಒಳ್ಳೇದಾಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಅವ್ರಿಗೆ ಹುಟ್ಟಂಥ ಮಕ್ಕಳು ಅಂಗವಿಕಲ ಹುಟ್ಟಿದ್ರೆ ಅವ್ರಿಗೆ ಗೊತ್ತಾಗ್ತದೆ ಅಂಗವಿಕಲ ಅಂದ್ರೆ ಏನಪ್ಪ ಅಂತೇಳಿ. ಅಂದ್ರೆ ವಿಚಾರ ಮಾಡಿರಿ, ಈಗ ಒಬ್ಬ NGOದವನೇ ಮೂರು ಅಂತಸ್ತು ಮ್ಯಾಗಿತ್ತು ನಮ್ಮ ಇಂಟರ್ವ್ಯೂ ಮಾಡ್ತಾನೆ ಅಂದ್ರೆ, ಈಗ ಇಲ್ಲಿ ಒಬ್ಬ ಇದ್ದಾರ ಸುಮಿತ್ ಅಂತ ಇದ್ದಾನ, ಅವ ಮ್ಯಾಗ ಹೋಗಿ ಇಂಟರ್ವ್ಯೂ ಮಾಡಿ ಬಂದ್ರೆ ನಾವು ಹೇಳ್ತಾನಂತ, ನೀನು ಅಂಗವಿಕಲತೆ ನೋಡ್ಲಿಕ್ಕೆ ನಾ ಇಲ್ಲಿ ಕರ್ದಿನಪ್ಪ ಅಂದ್ರೆ 2016ರ ಆಕ್ಟ್ ಹೇಳ್ತದ, ಅಂಗವಿಕಲತೆ ಎತ್ತು ಮಾತಾಡಬೇಡ್ರಪ್ಪ, ಅಂಗವಿಕಲತೆ ಎತ್ತು ಮಾತಾಡ್ರೆ atrocity non bailable, SC ST equal case ನಮ್ಮ 2016ರ ಆ್ಯಕ್ಟ್. ಆ 2016ರ ಆ್ಯಕ್ಟ್ ನಾ ರಾಜ್ಯ ಸಮಿತಿ ಸದಸ್ಯ ಇದ್ದೀನಿ. ಆದ್ರೆ ಆ ಒಂದು ಸಮಿತಿ ಒಳಗೆ ಇರುವಂಥ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗೆ ಆ 2016ರ ಆ್ಯಕ್ಟ್ ಗೊತ್ತಿಲ್ಲ. ನಮ್ಮ ಮಾನ್ಯ ನಮ್ಮ ಉಪ ನಮ್ಮ DC ಅವರು ಇದ್ದಾರೆ, ಅವರು ಸುಮ್ಮನೆ ಮೊನ್ನೆ ಹೋದಾಗ ಅವ್ರು ಹೇಳ್ತಾರೆ, ನಿಮಗೆ ನಮ್ಮ ಬತ್ತೆ ಬರಲ್ಲಪ್ಪ, ನೀವು ಕಂದಾಯ ಇಲಾಖೆಗೆ ಹೋಗ್ರಿ. ಯಾಕಂದ್ರೆ ಸರ್ಕಾರ ಅದು ಅಧಿಕೃತವಾಗಿ ತನ್ನ ಏನಪ್ಪ ಅಂದ್ರೆ ಹೇಳಿಕೆ ಕೊಡ್ಲಾಕ ತಯಾರಿಲ್ಲ. ಯಾಕಂದ್ರೆ 2016 ಆ್ಯಕ್ಟ್ ಪ್ರತಿಯೊಂದು ಏನು ಹೇಳ್ತಪ್ಪ ಜಡ್ಜಿಗೆ ಸುಮ್ಮನೆಗೆ ಅದು ಹೇಳಿಕೊಡ್ಬೇಕು, ಅಂಗವಿಕಲತೆ ಯಾಕೆ ಬರ್ತದ ಯಾಕಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಅದ, ಪ್ರತಿಯೊಂದು ಕಡೆ ಸಂಚಾರ ರಹಿತ ವಾತಾವರಣ ಮಾಡ್ರಿ ಅಂತೇಳಿ. ನೋಡ್ರಿ ಹೆಂಗೆ ಮಾಡ್ಯಾರ ಇದು ಏರಕ್ಕಾಗ್ತದ, ಅಲ್ಲಿ ಬಂದ್ರೆ ಅಲ್ಲಿ ಆ ರೀತಿ. ಯಾಕಂದ್ರೆ ಒಂದು ಸ್ಟೆಪ್ಪಿನಿಂದ 3.5 ಫೂಟ ಸ್ಲೂಪ್ ತೊಗೋಬೇಕಂತ CPW act ಹೇಳ್ತದ. ಯಾಕೆ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಅಧಿಕಾರಿಗೆ ಆ್ಯಕ್ಟ್ ಗೊತ್ತಿಲ್ಲ ಅಂದಕಾರ ಈ ಉಳ್ಕಿ ಸಾಮಾನ್ಯ ಜನರಿಗೆ ಆ್ಯಕ್ಟ್ ಏನು ಗೊತ್ತಿರ್ತದ, ಅವ್ರಿಗೆ ಅದ್ರ ಬಗ್ಗೆ ಸ್ಟಡಿನೂ ಗೊತ್ತಿಲ್ಲ. ಅವ್ರು ಏನೋ ಒಬ್ಬ ಅಂಗವಿಕಲ ಹೋಗ್ಯಾನ ಏನಪ್ಪ ಅಂತ ಅನ್ನೋದು ಇಷ್ಟೇ. ಹೀಗಾಗಿ ಇಲ್ಲಿ ಬರುವಂಥ ಏನು ಮಾಡ್ತಾರಪ್ಪ ಅಂದ್ರೆ ನಮ್ಮ ಅಂಗವಿಕಲ ಕಲ್ಯಾಣ ಅಧಿಕಾರಿಗಳು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಸಹಾಯ ಕೊಟ್ಟು ಆ ಮಿನಿಸ್ಟರ್, MLA, MPಗಳಿಗೆ ಇಟ್ಟು ರೆಕಮೆಂಡ್ ಮಾಡಿಸಿ ಅವ್ರಿಗೆ ಇಟ್ಟು ಪ್ರಸಾದ ಕೊಟ್ಟು ಇವ್ರು ಏನು ಮಾಡ್ತಾರೆ, ಇಲ್ಲಿ ಬಂದು ಆರಾಮ್ ಸ್ಥಿತಿ ಒಂದು ಸರ್ಕಾರದಾಗಿಂದವರು ಒಂದು ಕಾರ್ ಗಾಡಿ ಕೊಡ್ತಾರೆ ಇವರಿಗೆ, ಅವ್ರ ಮತ್ತೆ ಕಾರ್ ಗಾಡಿನಾಗ ತಿರುಗಾಡೋದು ಇದು ಇರಂಗಿಲ್ಲ. ಹಿಂಗಾಗಿ ಸರ್ಕಾರದ ಒಂದು ಗಾಡಿ ಇರ್ತದೆ, ಸರ್ಕಾರದ ಒಂದು ಇಲಾಖೆ ಇರ್ತದೆ, ಬಂದು ಫ್ಯಾನ್ ಹತ್ಕೊಂಡು ಟೆಂಡರ್ದವ್ರಿಗೆ ಟೆಂಡರ್ ಮಾಡ್ಕೋತು ಅವ್ರಿಂದ ಬರುವಂಥದ್ದು ಸಣ್ಣ ಪುಟ್ಟ ಏನೋ ಒಂದು ಕಮಿಷನ್ ಚಾ ಕೊಡ್ಕೋತು ಇವ್ರು ಕೂತು ಅಂಗವಿಕಲರಿಗೆ ಬಂದ್ರೆ, ನೀ ಅಂಗವಿಕಲ ಏನು ಇನ್ನು ವಜ್ಜಿ ಎತ್ಲಿಕ್ಕಾಗ್ತದ? ವಜ್ಜಿ ಏನು ಇವ್ರ ಮನ್ಯಾಗ ಹೋಗಿ ನೀರು ತುಂಬಬೇಕೇನು ನಾವು? ಆಫೀಸ್ನಾಗ ಅಲ್ಲಿ 5 ತಾಸು ಕೂತ್ಕೆ ಸಾಲಿ ಕಲ್ತಿರ್ತೀವಿ ನಾವು. ಸಾಲಿ ಕಲಿಯಾಕಾರ LKGಗೆ ಅಡ್ಮಿಷನ್ ತೋರ್ತಾರೆ ಅಂಗನವಾಡಿಗೆ, ಆಮ್ಯಾಗ ಪ್ರೈಮರಿಗೆ 1ನೇ ಕ್ಲಾಸಿಗೆ ಅಂಗನವಾಡಿ ತೋರ್ತಾರೆ. ಏ ನಿನಗೆ ಎರಡು ಕಾಲಿಲ್ಲಪ್ಪ, ನೀ ಸೀವರ್ ಇದ್ದಿ, ನೀ ನಮ್ಮ ಶಾಲೆ ಅಡ್ಮಿಷನ್ ತೊಗೊಳತ್ತಾರ? ಇಲ್ಲ.
ಅಡ್ಮಿಷನ್ ತೊಗೋತಾರ, ಸಾಲಿ ಕಲಿಸ್ತಾರ. ನಾವು SSLC, PUC, degree ಮಾಡ್ತೀವಿ. ಮತ್ತು ಅಲ್ಲಿ 5 ವರ್ಷ ನಾವು 5 ತಾಸು ಸಾಲಿ ಕಲ್ತಿರ್ತೀವಿ. ಇಲ್ಲಿ 5 ತಾಸು ಕೂತ್ಕೆ ನೌಕರಿ ಮಾಡಲ್ಲ ಇವ್ರು. ನಮ್ಮ ಜಿಲ್ಲಾ ಅಂಗ ಕಲ್ಯಾಣ ಅಧಿಕಾರಿಗೆ ಇದು ತಿಳಿಯಂಗಿಲ್ಲ, ಗೊತ್ತಾಗಲ್ಲ. ಅಲ್ಲಿ 5 ತಾಸು ಸಾಲಿ ಕಲ್ತಾರಪ್ಪ, 5 ತಾಸು ಕೂತು ಇಲ್ಲಿ ನೌಕರಿ ಮಾಡ್ತಾರೆ. ಇಲ್ಲಿ ವಜ್ಜಿ ಓದ್ಲ ಜ್ವಾಳ ಕಾಳ ಕಡೆ ಎತ್ತಿ ಇಡೋದ ಏನು, ಅಥವಾ ಏನು ಹೋಯ್ದು ಗಿರಣಿ ಹೋಗಿ ಮನೆಗೆ ಬಿಸ್ಕೊಂಡು ಬರ್ಬೇಕು, ಏನು ಮಾಡಬೇಕು? ಇದು ಸಾಮಾನ್ಯ ಜ್ಞಾನ ಕೂಡ ಗೊತ್ತಿರಂಗಿಲ್ಲ. ಅಂಥ ಅಧಿಕಾರಿಗಳು ಬಂದು ಇಲ್ಲಿ ಏನು ಮಾಡ್ತಾರೆ, ಹಾಕಿಬಿಡ್ತಾರೆ. ಅವ್ರು ಏನು ಮಾಡ್ತಾರೆ, ಅಂಗವಿಕಲರಿಗೆ ಸುಲ್ಕೋತ್ ಕೂತ್ ಬಿಡ್ತಾರೆ. ಇದೇ ನಮ್ಮ ಒಂದು ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಭ್ರಷ್ಟಾಚಾರ ಅಂತ ಅನ್ಬೇಕು. ನನ್ನ ಹೆಸರು ಅಶೋಕ್ ವಾಲಿಕರ್ ಅಂತ ಹೇಳಿ. 63 ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. Phone number 6362791404.
ನಮ್ಮ ಜಿಲ್ಲಾ ಅಂಗವಿಕಲ ಇಲಾಖೆಯೊಳಗೆ ಹೊರಗುತ್ತಿಗೆ ನೇಮಕಾತಿಯ ಸಲುವಾಗಿ ಆ ಟೆಂಡ್ರ್ ಪ್ರಕ್ರಿಯೆ ಮಾಡ್ಯಾರ. ಟೆಂಡ್ರ್ ಪ್ರಕ್ರಿಯೆ ಯಾವ ರೀತಿ ಮಾಡಿದಾರಪ್ಪ ಅಂದ್ರೆ ಲಾಟ್ರಿ ಮುಖಾಂತರ ಮಾಡಿದಾರೆ. ಲಾಟ್ರಿ ಮುಖಾಂತರ ಮಾಡ್ಬೇಕಂದ್ರೆ ಸರ್ಕಾರದ ಮಾರ್ಗಸೂಚಿ ಒಳಗಿದ್ದಂದ್ರೆ ನಾವು ಅದಕ್ಕೆ ಒಪ್ತೀವಿ. ಬಟ್ ಇವರು ಲಾಟ್ರಿ ಮಾಡು ಎಲ್ಲನೂ ಲಾಟ್ರಿ ಮುಖಾಂತರ ಮಾಡ್ಕೋತ ಹೋದ್ರಂದ್ರೆ ಸರ್ಕಾರದೊಳಗೆ ಈ ಪ್ರೊಕ್ಯೂರ್ಮೆಂಟ್ ರದ್ದು ಮಾಡಿಸ್ಬಿಡ್ರಿ. ನಂದು ಒಂದು ರಿಕ್ವೆಸ್ಟ್ ಜಿಲ್ಲೆಯಲ್ಲಿರುವಂಥ ಅಧಿಕಾರಿಗಳಿಗೆ ಕೇಳ್ಕಂತೀನಿ. ಸೊ ಹಾಗಾಗಿ ಆ ಟೆಂಡ್ರ್ ಮಾಡಿದವರು ಯಾವ ರೀತಿ ಇದಾರೆ, ಟೆಂಡ್ರ್ ತೊಗೊಂಡವ್ರು ಯಾವ ರೀತಿ ಇದಾರೆ ಅಂದ್ರೆ ಅವರು ಟೆಂಡ್ರಕ್ಕೆ ಇಂಟರ್ವ್ಯೂ ಕರೀತಾರೆ ನಮ್ಮ ಅಂಗವಿಕಲರನ್ನ. ನಮ್ಮ ಕಡೆ ಇಡುವೇನು ಅದಾವು ಅಂಗವಿಕಲರ, ನೀವು ಹೆಂಗೆ ಅಂಗವಿಕಲರಿದ್ದೀರಿ ಅಂತೇಳಿ ನೋಡ್ಲಕ್ಕೆ ಮೂರನೇ ಮಡಿಗೆ ಟೆಂಡ್ರ್ ಕರಿತಾ ಇಂಟರ್ವ್ಯೂ ಮಾಡಕ್ಕೆ ಕರೀತಾರಂತ್ರಿ. ಇದೇ ಅಂತೇನಾಯ್ರಿ ನಮ್ಮದು 2016 ಆ್ಯಕ್ಟ್ ಪ್ರಕಾರ ಸೆಕ್ಷನ್ 40, 40, 41, 42ನೇ ಪ್ರಕಾರ ಏನು ಹೇಳ್ತದ, 42ನೇ ಸೆಕ್ಷನ್ ಪ್ರಕಾರ ಕಾನೂನು ಜಾರಿಗೆ ಆದ ನಂತರ 2 ವರ್ಷದೊಳಗೆ ಎಲ್ಲ ಸರ್ಕಾರಿ ಕಚೇರಿ ಒಳಗೆ ಅಂಗವಿಕಲರಿಗೆ ಮುಕ್ತವಾದ ವಾತಾವರಣ ಕಲ್ಪಿಸ್ಬೇಕಂತ ಹೇಳ್ತಾರೆ. ಸೊ ಹೀಗಾಗಿ ನಮ್ಮ ಇಲಾಖೆ ಇಲ್ಲಿ ನಮ್ಮ DD ಅವರು ಇಲಾಖೆಗೆ ನಾವು ಅಲ್ಲಿ ರ್ಯಾಂಪ್ ಮಾಡ್ಯಾರ, ಅವ್ಯವಸ್ಥೆ ಮಾಡ್ಯಾರ. ಅದಕ್ಕೊಂದು CPW guideline ಇದೆ. ನಾವು ಸುಮಾರು ಸಲ ಹೋರಾಟ ಮಾಡ್ತೀವಿ, ಆಮೇಲೆ ಕುಂದು ಕೊರತೆ ಒಳಗೆ ಹೇಳ್ತೀವಿ, ಯಾವುದೂ ನಮ್ಮ ಮಾತು ಕೇಳಂಗಿಲ್ಲ, ತಾವು ಮನ್ಸಿಗೆ ಬಂದಿದ್ದ ಮಾಡ್ತಾರೆ. ಸೆಕ್ಷನ್ 42ರ ಪ್ರಕಾರ ಏನು ಹೇಳ್ತದ, ಎಲ್ಲ ಸರ್ಕಾರಿಯೇತರ ಸಂಸ್ಥೆಗಳಲ್ಲಿ, ಎಲ್ಲ ಸರ್ಕಾರಿಯೇತರ ಸಂಸ್ಥೆ ಅಂಗ ಸಂಸ್ಥೆಗಳು ಏನಿರ್ತಾರೆ ಇವು NGO ಗಿನ್ ಜಿ ಒ, ಆಮೇಲೆ ಮತ್ತು ಏನು ಇವು ಟೆಂಡ್ರ್ ತೊಗೊಂಡ್ರಲ್ಲ ಅವ್ರು ಎಲ್ಲರೂ ಅಂಗವಿಕಲರಿಗೆ ಮುಕ್ತವಾಗಿ ವಾತಾವರಣ ಕಲ್ಪಿಸ್ಬೇಕಾದ. ಸೊ ಹೀಗಾಗಿ ಅಂದ್ರೆ ನಾವು ಇದನ್ನು ಅಧಿಕಾರಿಗಳ ರಕ್ಷಕರಾದ್ರೆ ಭಕ್ಷಕರಾದ್ರೆ ನಾವು ಎಲ್ಲಿ ಯಾವ ಗಿಡಕ್ಕೆ ಹೋಗ್ಬೇಕು ನಾವು? ಅಂಥ ಪರಿಸ್ಥಿತಿ ತಂದಿಟ್ಟುಬಿಟ್ಟಾರೆ ಇವರು. ನಾವು ಕೇಳಿದ್ರೆ ನಮ್ಮ ಇಲಾಖೆ ಬರಬ್ಯಾಡ್ರಿ ಅಂತ ಹೇಳಿದ್ರಂದ್ರೆ ನಾವು ಎಲ್ಲಿ ಹೋಗ್ಬೇಕು? ನೋಡ್ರಿ, ಇಲ್ಲಿ ರ್ಯಾಂಪ್ ಇಲ್ಲ. ನಮ್ಗೆ ಎಲ್ಲಿ ಹೋದ್ರೆ ಅಂದ್ರೆ ಅಲ್ಲಿ ಗಾಡಿ ಹಚ್ಚಬೇಡ್ರ. ಅವ್ರ ಅಧಿಕಾರಿಗಳು ಅಂಗವಿಕಲರು ಇರ್ತಾರೆ, ಅಂಗವಿಕಲರು ಇದ್ರೆ ನಾವು ಅದೇ ಬಿಡ್ತೀವಿ. ಅಲ್ಲಿ ಎಲ್ಲಿ ಹೋದ್ರೂ ನಾವು ಅಲ್ಲಿ ಗಾಡಿ ಹಚ್ಚೋಣ, ನಮಗೆ ಎಲ್ಲಿ ಗಾಡಿ ಸಾಹೇಬ್ರ ಗಾಡಿ ಬರ್ತದೆ, ಸಾಹೇಬರು ಅಂಗವಿಕಲರು ಇದ್ರೆ ನಾವು ಗಾಡಿ ಸರಿಸ್ತೀವಿ. ಸಾಹೇಬ್ರು ಇಲ್ಲ ನಾವೆಲ್ಲ ನಾವು ಎದಕ್ಕೆ ಬಂದಿರ್ತೀವಿ ಅಲ್ಲಿ ಸೀದಾ ಅಲ್ಲಿ ಬರ್ಬೇಕಂದೆ ಅಲ್ಲಿ ಗಾಡಿ ಬರಲಿಲ್ಲ ರೀ ಅಲ್ಲಿ. ಅದು ಬೇಕಾದ್ರೆ ನೋಡ್ರಿ ಅಲ್ಲಿ ನೀವು ಗಾಡಿ ಬರಲಿಲ್ಲ, ಹಿಂದೆ ಹೋಗಿ ಕಾರಿಗೆ ಗುದ್ದಿ ಬಿಡ್ತಿದ್ದೆ ನಾನು. ಸೊ ಹಿಂಗೆ ಹಂಗಾಗಿ ಈಗ ಎಲ್ಲ ಮಾಡಿ ನಮಗೆ ಏನಪ್ಪ ಅಂದ್ರೆ ನಮಗೆ ಏನದ ಈ ಟೆಂಡ್ರ ಮರು ಟೆಂಡ್ರ್ ಆಗಬೇಕು, ಮರು ಟೆಂಡ್ರ್ ಆಗಬೇಕು, ಅಂಗವಿಕಲರ ನ್ಯಾಯ ಸಿಗಬೇಕು. ಇಲ್ಲಾಂದ್ರೆ ನಾವು ಈ ಜಾಗ ಬಿಟ್ಟು ತಿರ್ಗಂಗಿಲ್ಲ. DD ಅವ್ರು ಬರಬೇಕು, DD ಅವ್ರು ಬಂದು ನಮ್ಗೆ ಅದು ಟೆಂಡರ್ ರದ್ದು ಮಾಡಬೇಕು, ವ್ಯವಸ್ಥಿತವಾಗಿ ನಮ್ಮ ಅಂಗವಿಕಲರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ನಾವು ಇಲ್ಲೇ ಕುಂದಿರ್ತೀವಿ ರಾತ್ರಿ ಆಗಲಾಗಲ್ಲ. ಈ ಜಿಲ್ಲಾ ಉಪಾಧ್ಯಕ್ಷರು ಮಲ್ಲಿಕಾರ್ಜುನ ಉಮ್ರಾಣಿ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷರು.
ಹೇಳಿ.
9880627947.